ಕೃಷಿ ಮೇಳ: ಅನ್ನದಾತರ ಆದಾಯ ಹೆಚ್ಚಳಕ್ಕೆ 3 ಹೊಸ ತಳಿ; ಅಲಸಂದೆ, ಸೂರ್ಯಕಾಂತಿ, ಮೆಕ್ಕೆಜೋಳ ಸಂಕಿರಣ ತಳಿಗಳು- ರೋಗ ನಿರೋಧಕ ಶಕ್ತಿಯಿಂದ ಅಧಿಕ ಇಳುವರಿ. ಕಡಲೆಕಾಯಿ ಪರಿಷೆ: ವ್ಯಾಪಾರಿಗಳಿಗೆ ಸುಂಕ ಇಲ್ಲ. ಬಸವನಗುಡಿಯಲ್ಲಿ ಇದೇ 25, 26ರಂದು ಆಯೋಜನೆ- ಸಚಿವ ರಾಮಲಿಂಗಾರೆಡ್ಡಿ ಅಧ್ಯಕ್ಷತೆಯಲ್ಲಿ ಸಭೆ. 19ರಿಂದ ಸೀಮಾತೀತ ಟೆಕ್ ಶೃಂಗಸಭೆ; ಅರಮನೆ ಮೈದಾನದಲ್ಲಿ 3 ದಿನ ಆಯೋಜನೆ- IT-BT ಸಚಿವ ಖರ್ಗೆ ಮಾಹಿತಿ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣ ಮರು ನಿರ್ಮಾಣ: 1500 ಕೋಟಿ ವೆಚ್ಚದಲ್ಲಿ ಕಾಯಕಲ್ಪ, ಮೆಟ್ರೋ ರೈಲಿನ ಸಂಪರ್ಕ ವ್ಯವಸ್ಥೆ, ಶೀಘ್ರ ಟೆಂಡರ್- ಕೇಂದ್ರ ಸಚಿವ ವಿ. ಸೋಮಣ್ಣ. ಮಹಿಳೆಯರ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿ: ಮಿಂಚಿದ ಸಲೀಮಾ, ದೀಪಿಕಾ, ಒಲಿಂಪಿಕ್ಸ್ ಬೆಳ್ಳಿ ವಿಜೇತ ತಂಡಕ್ಕೆ ಮುಖಭಂಗ, ಭಾರತಕ್ಕೆ ಶರಣಾದ ಚೀನಾ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಜಿಎಸ್ಟಿ ಸಮಿತಿಯ 55ನೇ ಸಭೆ ಡಿಸೆಂಬರ್ 21ಕ್ಕೆ. ಬಲಭೀಮ ಜಿಸ್ಯಾಟ್ 20 ಹೊತ್ತೊಯ್ಯಲು ಫಾಲ್ಕನ್ 9, ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಇಸ್ರೋ ಮಹತ್ವದ ಒಪ್ಪಂದ. ಅಮೆರಿಕಾದಿಂದ ಭಾರತಕ್ಕೆ 1400 ಕಲಾಕೃತಿಗಳು ವಾಪಸ್. ಭಾರತದಲ್ಲಿ ಹವಾಮಾನ ವೈಪರೀತ್ಯ ಭೀತಿ, ವಿಶ್ವ ಆರೋಗ್ಯ ಸಂಸ್ಥೆಯ ಮಾಜಿ ವಿಜ್ಞಾನಿ ಸೌಮ್ಯ ಸ್ವಾಮಿನಾಥನ್ ಕಳವಳ. 10 ಲೇಖಕರಿಗೆ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಗೌರವ ಪ್ರಶಸ್ತಿ.